ವಿದ್ಯಾ ವಿಕಾಸ್ ಕಾಲೇಜ್ ಅಂತ ಅಂದ್ಬಿಟ್ಟು ಇಂಜಿನಿಯರಿಂಗ್ ಕಾಲೇಜು. ಆ ಒಂದು ಕಾಲೇಜಿನ ವತಿಯಿಂದ ಆ ಒಂದು ಕಾಲೇಜಿನಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಆ ಒಂದು ಡಿಪಾರ್ಟ್ಮೆಂಟ್ನ ಕಡೆಯಿಂದ ಒಂದು ಅವಕಾಶವಿದೆ. ಇದು ಬಂದು, ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮನೆಯಿಂದಲೇ ಮಾಡುವಂತಹ ಕೆಲಸಗಳ ಬಗ್ಗೆ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇರ್ತವೆ, ವರ್ಕ್ ಫ್ರಮ್ ಹೋಮ್ಗಳ ಬಗ್ಗೆ. ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಅದರ ಬಗ್ಗೆ ಜಾಗೃತಿ ಮೂಡಿಸ್ತಾನೆ ಇದ್ದೀನಿ. ವರ್ಕ್ ಫ್ರಮ್ ಹೋಮಲ್ಲಿ ಎರಡು ರೀತಿಯಾದಂತಹ ವಿಧಗಳಿದೆ. ಒಂದು ಬಂದು ಬೇರೆ ಕಂಪನಿಗಳ ಅಂಡರಲ್ಲಿ ಮಾಡುವಂಥದ್ದು, ಇನ್ನೊಂದು ಬಂದು ನೀವೇ ಸ್ವಂತವಾಗಿ ಏನಾದರೂ ಮನೆಯಲ್ಲೇ ಮಾಡುವಂತಹ ಕೆಲಸಗಳು, ಅಂದರೆ ಸ್ವಂತ ಚಿಕ್ಕ ಪುಟ್ಟ ಉದ್ಯಮ, ಸ್ಟಾರ್ಟಪ್ ಬಿಸ್ನೆಸ್ಗಳಾಗಿರ್ಬೋದು, ಅಥವಾ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ನೀವೇ ಮಾರ್ಕೆಟಿಂಗನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡ್ಕೊಳ್ಳೋದ್ರ ಬಗ್ಗೆ ಸಾಕಷ್ಟು ವೀಡಿಯೋಗಳಲ್ಲಿ ಮಾಹಿತಿಯನ್ನು ಕೊಡ್ತಾ ಬರ್ತಾ ಇದ್ದೀನಿ. ಇನ್ನು ಮೊದಲನೇ ಪಾರ್ಟಿಗೆ ಬಂದರೆ, ಬೇರೆ ಕಂಪನಿಗಳಿಗೆ ಹಣ ಹಾಕಿ ನೀವು ಅಂದರೆ ಬಂಡವಾಳವನ್ನು ಹೂಡಿ ಅವರೇನೋ ಕೆಲಸವನ್ನು ಕೊಡ್ತಾರೆ, ಅದ್ರ ಬಗ್ಗೆ ಅದನ್ನು ಕೆಲಸ ಮಾಡುವಂಥದ್ದು. ಕೆಲಸ ಮಾಡಿ ತಿಂಗಳಿಗೆ ಎಷ್ಟು ಅಥವಾ ವಾರಕ್ಕೆ ಎಷ್ಟು ಅಥವಾ ದಿನಕ್ಕೆ ಎಷ್ಟು, ದಿನಕ್ಕೇನೆ 2,000, 3,000, 10,000 ರೂಪಾಯಿ ಈ ರೀತಿ ಸಂಪಾದನೆ ಮಾಡೋದ್ರ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಅಡ್ವರ್ಟೈಸ್ಮೆಂಟನ್ನು ನೋಡಿರ್ತೀರ. ಅದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅಂದರೆ ಆಲ್ಮೋಸ್ಟ್ ಎಲ್ಲವೂ ಕೂಡ 99.99999% ಎಲ್ಲವೂ ಕೂಡ ಅದು ಫೇಕ್ ಇರುತ್ತೆ. ನಿಮ್ಮ ಕೈಯಲ್ಲಿ ಬಂಡವಾಳವನ್ನು ಹಾಕಿಸ್ಕೊಂಡು ಯಾರಿಗೂ ಗೊತ್ತಿರಲ್ಲ, ಏನಿರಲ್ಲ, ಜಸ್ಟ್ ಒಂದು ಫೋನ್ ಕಾಲು ಅಥವಾ ಜಸ್ಟ್ ಒಂದು ವಾಟ್ಸಪ್ ಮೆಸೇಜಲ್ಲಿ ಇಂಥ ಕೆಲಸ ಕೊಡ್ತೀವಿ, ಪ್ಯಾಕಿಂಗ್ ಕೆಲಸ ಕೊಡ್ತೀವಿ, ಅಥವಾ ಡೇಟಾ ಎಂಟ್ರಿ ಕೆಲಸ ಕೊಡ್ತೀವಿ, ಕಾಪಿ ಪೇಸ್ಟ್ ಜಾಬನ್ನು ಕೊಡ್ತೀವಿ, ನಾವೇನು ಫೈಲ್ಗಳನ್ನು ಕಳಿಸ್ತೀವಿ ಅದನ್ನು ನೀವು ಟೈಪ್ ಮಾಡಿ ಕಳಿಸ್ಬೇಕಷ್ಟೇ, ಮಿಸ್ಟೇಕ್ ಆಗೋಂಗಿಲ್ಲ, ಈ ರೀತಿ ಎಲ್ಲ ಒಂದಷ್ಟು ಕಂಡೀಷನ್ಸ್ಗಳನ್ನು ಹಾಕಿ ಒಂದು ವಾರ ಟಾರ್ಗೆಟನ್ನು ಕೊಡ್ತಾರೆ. ಆ ಒಂದು ಟಾರ್ಗೆಟಲ್ಲಿ ನೀವು ಅಚೀವ್ ಮಾಡಿದ್ರೆ ಹಣ ಕೊಡ್ತೀವಿ ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಫೇಕ್ ಇರುತ್ತೆ. ನಾನು ಸಾಕಷ್ಟು ವೀಡಿಯೋದಲ್ಲಿ ತಿಳಿಸ್ತೀನಿ, ಎಲ್ಲವೂ ಕೂಡ ಸೈಬರ್ ಕ್ರೈಮ್ ಅಂಡರಲ್ಲೇ ಬರುತ್ತೆ, ಯಾವುದೂ ಕೂಡ ನಿಜವಲ್ಲ, ಎಲ್ಲವೂ ಕೂಡ ಫೇಕ್ ಇರುತ್ತೆ. ದುಡ್ಡು ಹಾಕಿ ಮಾಡುವಂತಹ ಯಾವುದೇ ರೀತಿಯಾದಂತಹ ಕೆಲಸವನ್ನು ಆನ್ಲೈನಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಹೊರಗಡೆ ಬಿಸ್ನೆಸ್ಗೆ ಹಣ ಹಾಕ್ತೀರಾ, ಏನೋ ಐಟಮ್ ತರ್ತೀರಾ, ಅದನ್ನು ಸೇಲ್ ಮಾಡ್ತೀರಾ, ಅದು ಓಕೆ, ಅದೇನು ತೊಂದರೆ ಇಲ್ಲ. ಬಟ್ ಆನ್ಲೈನಲ್ಲಿ ಹಣ ಹಾಕಿ ಏನೋ ಒಂದು ಕೆಲಸ ಕೊಡ್ತಾರೆ, ಡೆಪಾಸಿಟ್ ಮಾಡಬೇಕು ಅಥವಾ ಇನ್ಯಾವುದೋ ಪ್ರಾಡಕ್ಟನ್ನು ಸೇಲ್ ಮಾಡಬೇಕು, ಈ ಥರ ಎಲ್ಲ ಬರುತ್ತಲ್ಲ, ಅದೆಲ್ಲವೂ ಕೂಡ ಫೇಕ್ ಇರುತ್ತೆ ಅಂತ ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಈಗಲೂ ಕೂಡ ಅದನ್ನು ಹೇಳ್ತೀನಿ. ಆ ರೀತಿ ಬಂಡವಾಳವನ್ನು ಹಾಕಿ ಆನ್ಲೈನಲ್ಲಿ ಮಾಡುವಂತಹ ಕೆಲಸಗಳನ್ನ ದಯವಿಟ್ಟು ಯಾರೂ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ಹೊರತುಪಡಿಸಿ ಮನೆಯಲ್ಲೇ ಸ್ಟಾರ್ಟಪ್ ಐಡಿಯಾಗಳಾಗಿರ್ಬೋದು ಅಥವಾ ಮನೆಯಿಂದ ಏನಾದರೂ ಕೆಲಸ ಮಾಡಬಹುದಾ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದರೆ ಅಂಥವರಿಗೆ ಇದೊಂದು ಒಳ್ಳೆಯ ಅವಕಾಶ. ಇದು ಬಂದು ಮೈಸೂರಿನಲ್ಲಿ Vidya Vikas Institute of Engineering and Technologies ಅಂತ ಇದೆ. ಅಂದರೆ ವಿದ್ಯಾ ಇಂಜಿನಿಯರಿಂಗ್ ಕಾಲೇಜ್ ಇದೆ, ವಿದ್ಯಾ ವಿಕಾಸ್ ಅಂತ ಅಂದ್ಬಿಟ್ಟು ಬನ್ನೂರು ರೋಡಲ್ಲಿದೆ. ಮೈಸೂರು ಟು ಬನ್ನೂರಿಗೆ ಹೋಗುವಂತಹ ರೋಡಲ್ಲಿ ವಿದ್ಯಾ ವಿಕಾಸ್ ಮೈಸೂರು ಅಥವಾ ಸುತ್ತಮುತ್ತ ಇರೋರಿಗೆಲ್ಲ ತುಂಬ ಫೇಮಸ್ ಕಾಲೇಜ್ ಇದು. ಹೊರಗಿನವ್ರಿಗೆ ನಾನು ಹೇಳ್ತಾ ಇರೋದು. ಈ ಒಂದು ರೋಡಲ್ಲಿ ಕಾಲೇಜ್ ಇದೆ, ವಿದ್ಯಾ ವಿಕಾಸ್ ಕಾಲೇಜ್ ಅಂತ ಅಂದ್ಬಿಟ್ಟು ಇಂಜಿನಿಯರಿಂಗ್ ಕಾಲೇಜು. ಆ ಒಂದು ಕಾಲೇಜಿನ ವತಿಯಿಂದ ಆ ಒಂದು ಕಾಲೇಜಿನಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಆ ಒಂದು ಡಿಪಾರ್ಟ್ಮೆಂಟ್ನ ಕಡೆಯಿಂದ ಒಂದು ಅವಕಾಶವಿದೆ. ಇದು ಬಂದು empowering women startup ideas for home makers and women aspirants ಅಂದ್ಬಿಟ್ಟು, ಅಂದರೆ ಹೆಣ್ಮಕ್ಳನ್ನ ಸಬಲರಾಗಿಸೋದಕ್ಕೆ ಸ್ಟಾರ್ಟಪ್ ಐಡಿಯಾಸ್ಗಳು ಅಂದರೆ ಮನೆಯಲ್ಲಿರುವಂತಹ ಗೃಹಿಣಿಯರಾಗಿರ್ಬೋದು ಅಥವಾ ಹೆಣ್ಮಕ್ಳು ಯಾರೇ ಆಗಿರ್ಬೋದು ಅಥವಾ ಆಸಕ್ತಿ ಇರುವಂತಹ ಹೆಣ್ಮಕ್ಳಿಗೆ ಸ್ಟಾರ್ಟಪ್ ಐಡಿಯಾಸ್ಗಳನ್ನು ಕೊಡುವಂಥದ್ದು, ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ಏನು ಒಂದಷ್ಟು ಐಡಿಯಾಸ್ಗಳಾಗಿರ್ಬೋದು, ಮಾಹಿತಿಗಳಾಗಿರ್ಬೋದು, ಇದೆಲ್ಲವನ್ನು ಸಹ ಕೊಡಲಿಕ್ಕೋಸ್ಕರ ಒಂದು ಆನ್ಲೈನ್ ಸೆಮಿನಾರನ್ನು ಏರ್ಪಡಿಸಿದ್ದಾರೆ. ಟಾಪಿಕ್ ಬಂದು empowering women startup ideas for home makers and women aspirants ಅಂತ ಅಂದ್ಬಿಟ್ಟು ಮ್ಯಾನೇಜ್ಮೆಂಟ್ ಸ್ಟಡೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಒಂದು ಸೆಮಿನಾರ್ ನಡೀತಾ ಇದೆ. ಇದು ಬಂದು ಆನ್ಲೈನಲ್ಲಿರುತ್ತೆ, ಯಾವುದೇ ರೀತಿಯಾದಂಥ ಹಣವನ್ನು ಕಟ್ಟಬೇಕಾಗಿಲ್ಲ. ರಿಸೋರ್ಸ್ ಪರ್ಸನ್ ಬಂದು ನಾನೇ ಇದ್ದೀನಿ, ನನ್ನನ್ನೇ ಅವರು ಇನ್ವೈಟ್ ಮಾಡಿದ್ದಾರೆ. ಸೊ ಆಸಕ್ತಿ ಇರುವಂಥವ್ರು, ಅಂದರೆ ಈ ಸ್ಟಾರ್ಟಪ್ ಐಡಿಯಾಸ್ಗಳ ಬಗ್ಗೆ ಮಾಹಿತಿ ಬೇಕು ಅಂದ್ಕೊಂಡಿರೋರು, ಮನೆಯಲ್ಲೇ ಮಾಡುವಂತಹ ಕೆಲಸಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾನು ಆ ಒಂದು ಸೆಮಿನಾರ್ನಲ್ಲಿ ಕೊಡ್ತಾ ಹೋಗ್ತೀನಿ. ಇದು ಬಂದು ಆನ್ಲೈನ್ ಸೆಮಿನಾರ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಹಣವನ್ನು ಕಟ್ಟಬೇಕಾಗಿಲ್ಲ. ಆಸಕ್ತಿ ಇರೋರು ನಿಮ್ಮ ಒಂದು ಮೊಬೈಲ್ ಮೂಲಕನೇ ಈ ಒಂದು ಆನ್ಲೈನ್ ಸೆಮಿನಾರ್ಗೆ ರಿಜಿಸ್ಟರ್ ಮಾಡ್ಕೊಂಡು 1 ರೂಪಾಯಿ ಹಣವನ್ನು ಕಟ್ಟಬೇಕಾಗಿಲ್ಲ. ಅವರು ಕೂಡ ಇದೊಂದು ಸೋಷಿಯಲ್ ಕಾಸಲ್ಲಿ ಮಾಡ್ತಾ ಇರುವಂಥದ್ದು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಆಸಕ್ತಿ ಇರೋರು ರಿಜಿಸ್ಟರನ್ನು ಆಗ್ಬೋದಾಗಿದೆ. ಇದು ಬಂದು 15th March, 15ನೇ ತಾರೀಕು ಮಾರ್ಚು ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೆ ಈ ಒಂದು ಸೆಮಿನಾರ್ ನಡೆಯುತ್ತೆ. ಇದು ಬಂದು ಆನ್ಲೈನಲ್ಲೇ ಇರುತ್ತೆ. ಭಾಗವಹಿಸಬೇಕು ಅಂದ್ಕೊಂಡಿರೋರು ರಿಜಿಸ್ಟರ್ ಆಗಬೇಕಾಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ರಿಜಿಸ್ಟ್ರೇಷನ್ಗಾಗಿರ್ಬೋದು, ಯಾವುದಕ್ಕೆ ಯಾವುದೇ ರೀತಿಯಾದಂಥ ಹಣವನ್ನು ಕಟ್ಟಬೇಕಾಗಿಲ್ಲ. ಇದು ಸಂಪೂರ್ಣವಾಗಿ ಉಚಿತವಾಗಿ ನೀಡುವಂತಹ ಒಂದು ಸೆಮಿನಾರ್ ಆಗಿರುತ್ತೆ. ಸೊ ಆಸಕ್ತಿ ಇರುವಂಥವರು ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ, ಒಂದು ಸೆಕೆಂಡ್ ಸ್ಕ್ರೀನ್ ರೆಕಾರ್ಡರನ್ನು ಆನ್ ಮಾಡ್ಕೋತೀನಿ. ನಿಮ್ಮ ಒಂದು ಮೊಬೈಲ್ನಲ್ಲಿ ಡಿಸ್ಕ್ರಿಪ್ಷನಲ್ಲಿರುವಂತಹ ಲಿಂಕನ್ನು ಓಪನ್ ಮಾಡಿದ್ರೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಈ ರೀತಿಯ ಸ್ಕ್ರೀನಲ್ಲಿ ಶುರುನಲ್ಲಿ ಅದರ ಬಗ್ಗೆ ಮಾಹಿತಿ ಇದೆ. Registration form, empowering women startup ideas for home makers and women aspirants, platform Google Meet ಅಂತ ಅಂದ್ಬಿಟ್ಟು 15ನೇ ತಾರೀಕು 3ನೇ ತಿಂಗಳು 2025, ಸಮಯ ಬಂದು ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೆ ಇರುತ್ತೆ. ಇದು ಬಂದು Department of Management Studies, Vidyavikas Institute of Engineering and Technology college ವತಿಯಿಂದ ನಡೀತಾ ಇರುವಂಥದ್ದು. ಸೊ ಅದೊಂದು ಆನ್ಲೈನ್ ಸೆಮಿನಾರ್ ಆಗಿರುತ್ತೆ. ಇಲ್ಲಿ ನೀವು ಕೆಳಗಡೆ ಬನ್ನಿ. ಇಲ್ಲಿ ಕೆಳಗಡೆ ಬಂದರೆ ಅಪ್ಲಿಕೇಶನ್ ಫಾರ್ಮ್ ಇದೆ. ಇಲ್ಲಿ ಒಂದು ನಿಮ್ಮ ಒಂದು ಹೆಸರನ್ನು, ನೇಮ್ ಆಫ್ the participant ಏನಿದೆ, ಇಲ್ಲಿ ನಿಮ್ಮ ಒಂದು ಹೆಸರನ್ನು ಟೈಪ್ ಮಾಡಿ. ಇಲ್ಲಿ ಬಂದು ನಿಮ್ಮ ಒಂದು ಇಮೇಲ್ ಐಡಿ, ಇಲ್ಲಿ ನಿಮ್ಮ ಒಂದು ಇಮೇಲ್ ಐಡಿಯನ್ನು ಟೈಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ಬಂದು ಇಮೇಲ್ ಐಡಿಯನ್ನು ಕೊಟ್ಟ ನಂತರ ಹೋಮ್ ಮೇಕರ್ ಆದರೆ ಹೋಮ್ ಮೇಕರ್ ಅಂತ ಕೊಡಿ, ಅಥವಾ ವರ್ಕಿಂಗ್ ವುಮೆನ್ ಆದರೆ ವರ್ಕಿಂಗ್ ಅಂತ ಕೊಡಿ. ಕೊಟ್ಟ ನಂತರ ಇಲ್ಲಿ ಬಂದು ಈ ವಾಟ್ಸಪ್ ಏನಿದೆ ಚಾಟು, ಇದನ್ನು ಇಲ್ಲೊಂದು ಲಿಂಕ್ ಇದೆಯಲ್ಲ, ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇದು ನಿಮಗೆ ನೇರವಾಗಿ ಒಂದು ವಾಟ್ಸಪ್ ಒಂದು ಗ್ರೂಪ್ಗೆ ಅದು ಜಾಯಿನ್ ಮಾಡಿಸುತ್ತೆ. ಅಂದರೆ ಸೆಮಿನಾರ್ ಬಗ್ಗೆ ಅಪ್ಡೇಟನ್ನು ಕೊಡುವಂತಹ ಈ ರೀತಿಯಾಗಿ ಗ್ರೂಪ್ ಓಪನ್ ಆಗುತ್ತೆ. ಇದು ಬಂದು ಸೆಮಿನಾರ್ಗೆ ಅಪ್ಡೇಟನ್ನು ಕೊಡುವಂತಹ ಗ್ರೂಪ್ ಆಗಿರುತ್ತೆ. ಇಲ್ಲಿ ನಿಮಗೆ ಸೆಮಿನಾರ್ ಶುರುವಾಗುವಾಗ ನಿಮಗೆ ಲಿಂಕನ್ನು ಕಳಿಸ್ತಾರೆ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಸೆಮಿನಾರನ್ನು ನೋಡ್ಬೋದಾಗಿದೆ. ಅಂದರೆ ಈ ಒಂದು ಟಾಪಿಕ್ನ ಕುರಿತಾಗಿ ಏನೇನೆಲ್ಲ ಮಾಹಿತಿ ಸಿಗ್ಬೋದು ಎಲ್ಲವೂ ಕೂಡ ನಿಮಗೆ ಆ ಒಂದು ಸೆಮಿನಾರ್ನಲ್ಲಿ ಸಿಗ್ತಾ ಹೋಗುತ್ತೆ. ಈ ಲಿಂಕ್ಗೆ ಬಂದ ನಂತರ ಇಲ್ಲಿ ಬಂದು ವಾಪಸ್ ಬನ್ನಿ, ಸ್ಕ್ರೀನ್ಗೆ ಬಂದು ಇಲ್ಲಿ ಲಾಸ್ಟ್ ಇದನ್ನು ಕೂಡ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಅಂತ ಕೊಟ್ಟರೆ ಸಾಕು, ನಿಮ್ಮ ಒಂದು ಹೆಸರು ಈ ಒಂದು ಸೆಮಿನಾರಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಇದಿಷ್ಟು ಮನೆಯಲ್ಲೇ ಮಾಡುವಂತಹ ಕೆಲಸಗಳ ಬಗ್ಗೆ ಮಾಹಿತಿ ನೀಡುವಂತಹ ಒಂದು ಸೆಮಿನಾರ್ ನಡೀತಾ ಇರುವಂತಹ ಮಾಹಿತಿಯಾಗಿರುತ್ತೆ. 15ನೇ ತಾರೀಕು 3ನೇ ತಿಂಗಳು 2025 ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೆ. ಸೊ ಆಸಕ್ತಿ ಇರುವಂಥವರು ಭಾಗವಹಿಸಬಹುದಾಗಿದೆ. ಇದರ ಜೊತೆಗೆ ಕೊನೆಯದಾಗಿ ನಾನು ಬರೆದಿರುವಂತಹ ಪುಸ್ತಕ ಎಮೋಷನಲ್ ಲವ್ ಸ್ಟೋರಿ, ರಾಮ್ ಹಾಗೂ ಜಾನಕಿಯ ಏನಿದೆ ಜೀವನದ ಕತೆ, ಅದನ್ನು ಭಾವನೆಗಳ ಸರಮಾಲೆ ಅಂತ ಹೇಳ್ಬೋದು. ಓದಿದವರು ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ತುಂಬ ದೊಡ್ಡ ದೊಡ್ಡವರು ಕೂಡ ಅಲ್ಲ, ಅಂದರೆ ಓದ್ಕೊಂಬರ್ತಿರೋಂಥವ್ರೆ ಸಾಕಷ್ಟು ಒಂದು 30-40 ವರ್ಷದಿಂದ ಓದುವಂತಹ ಅಭ್ಯಾಸ ಇರುವಂಥವರೇ ಓದಿ ಸಾಕಷ್ಟು ಒಳ್ಳೆಯ ಪ್ರಶಂಸೆಯನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಬಹಳ ಧನ್ಯವಾದಗಳು. ಸಾಧ್ಯವಾದರೆ ಮುಂದಿನ ವಿಡಿಯೋಗಳಲ್ಲಿ ಯಾರ್ಯಾರೆಲ್ಲ ಕಾಲ್ ಮಾಡಿದರೂ ತಿಳಿಸ್ತೀನಿ. ಓದುವಂತಹ ಆಸಕ್ತಿ ಇರೋರು ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ತೀನಿ. ಡಿಸ್ಪ್ಲೇಲಿ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಅಥವಾ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಪುಸ್ತಕ ತಲುಪಿದ ನಂತರ, ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ. ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.